ಚಿಕ್ಕಬಳ್ಳಾಪುರ ತಾಲೂಕಿನ ಹೊಸಹುಡ್ಯ ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿಯ ಅವಧಿ ಮುಕ್ತಾಯವಾದ ಹಿನ್ನೆಲೆ ಎಲ್ಲ ಸದಸ್ಯರನ್ನು ಅದ್ದೂರಿಯಾಗಿ ಬೀಳ್ಕೊಡಲಾಯಿತು. ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರಿಗೆ ಪಂಚಾಯಿತಿ ಸಭಾಂಗಣದಲ್ಲಿ ನೆನಪಿನ ಕಾಣಿಕೆ ನೀಡಿ, ಹಾರ ಹಾಕಿ ಸನ್ಮಾನ ಮಾಡಿ ಬೀಳ್ಕೊಟ್ಟರು. ನಮ್ಮ ಪಂಚಾಯಿತಿಯ ಎಲ್ಲ ಸದಸ್ಯರು ಹಾಗೂ ಅಧಿಕಾರಿಗಳ ಸಹಕಾರದಿಂದ ಹಾಗೂ ಸಂಸದ ಡಾಕ್ಟರ್ ಕೆ ಸುಧಾಕರ್ ಆಶೀರ್ವಾದದಿಂದ 30 ತಿಂಗಳುಗಳ ಕಾಲ ತುಂಬಾ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಅಧ್ಯಕ್ಷನಾಗಿ ಅಧಿಕಾರ ವಹಿಸಿಕೊಂಡಾಗಿನಿಂದ ಅಧಿಕಾರಿಗಳ ಒಡನಾಟದಲ್ಲಿ ಪಂಚಾಯಿತಿಯನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ದ ತೃಪ್ತಿ ಇದೆ ಎಂದು ಅಧ್ಯಕ್ಷ ಮಂಜುನಾಥ್ ತಿಳಿಸಿದರು.
ಸರ್, ಪಂಚಾಯತಿಯಲ್ಲಿ ನಾವು 30 ತಿಂಗಳು ಅಧಿಕಾರ ಅಧ್ಯಕ್ಷ ಆಗಿ 30 ತಿಂಗಳಾಯಿತು. 30 ತಿಂಗಳಲ್ಲಿ ಈಗ ಕೊನೆ ಹಂತ. ಕೊನೆ ಹಂತ ಅಂತಂದರೆ ಪಂಚಾಯತಿ ನಮ್ಮ ಟರ್ಮ್ ಏನಿದೆ, ಟರ್ಮ್ ಒಂದು ಅವಧಿ ಕೊನೆ ದಿನ ಇವತ್ತು. ಅದಕ್ಕಾಗಿ ಎಲ್ಲ ನಮ್ಮ ಪಂಚಾಯತಿಯ ಉಪಾಧ್ಯಕ್ಷರಿರ್ಬೋದು, ಈ 10 ಹಳ್ಳಿ ಸದಸ್ಯರಿರ್ತಕ್ಕಂಥ ಬೀಳ್ಕೊಡುಗೆ ಕಾರ್ಯಕ್ರಮ, ಅಂದರೆ ಸೆಂಡ್ ಆಫ್ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ ಸರ್. ಸರ್, ನಮ್ಮ ಪಂಚಾಯತಿ ಸದಸ್ಯರ ಸಹಕಾರ ಹೇಗಿತ್ತು ಅಂತಂತಂದರೆ, ಒಂದು ಮನೆಯಲ್ಲಿ ಅಣ್ಣ ತಮ್ಮಂದರಿಗಿಂತ ಹೆಚ್ಚಾಗಿ ನಾನು ಸಹಕರಿಸಿದ್ದಾರೆ. ಅದರಲ್ಲಿ ಎರಡನೇ ಮಾತಿಲ್ಲ. ಈಗ ಪಾರ್ಟಿ ಯಾವುದೇ ಇರ್ಬೋದು, ಪಾರ್ಟಿ ಯಾವುದೇ ಇದ್ರೂ ನಾವೆಲ್ಲನೂ ಒಂದು ಒಗ್ಗೂಡಿಸ್ಕೊಂಡು ಒಂದು ಅಣ್ಣ ತಮ್ಮಂದ್ರ ಥರ ನಾವು ಪಂಚಾಯತಿಯಲ್ಲಿ ಎಲ್ಲ ಸಹಕರಿಸ್ಕೊಂಡು ತುಂಬ ಯಾವುದೇ ರೀತಿಯಾದ ಗೊಂದಲ ಏನು ನಮಗೆ ಪಂಚಾಯತಿಯಿಂದ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ತೊಂದರೆ ಇಲ್ಲ ಅಂತಂದರೆ ಆ ಕಮಿಟಿ ಆ ಥರ ಅನ್ಯೋನ್ಯವಾಗಿ ಅಣ್ಣ ತಮ್ಮಂದ್ರ ಥರ ನಮಗೆ ಪಂಚಾಯತಿ ಕಮಿಟಿ ಅಷ್ಟು ಅನ್ಯೋನ್ಯವಾಗಿದ್ದೀವಿ. ಅದೇ ರೀತಿ ಸಹಕರಿಸ್ಕೊಂಡು ಅವರು ನಂಗೆ ಸಹಕಾರ ಕೊಟ್ಟಿದ್ದಾರೆ, ನಾನು ಅವ್ರಿಗೆ ಸಹಕಾರ ಕೊಟ್ಟು ಒಂದು ಅಣ್ಣ ತಮ್ಮಂದ್ರ ಥರ ಪಂಚಾಯತಿ ಮುನ್ನಡೆಸ್ಕೊಂಡು ಹೋಗಿದ್ದೀವಿ ಸರ್. ಒಟ್ಟು ಈ ಪಂಚಾಯತಿಗೆ 10 ಹಳ್ಳಿ ಸೇರುತ್ತೆ. 10 ಹಳ್ಳಿಯಿಂದ 19 ಸದಸ್ಯರ ಬಲ ಹೊಂದಿರತಕ್ಕಂಥ ಪಂಚಾಯತಿ ಇದು ಸರ್. ನಮ್ಮ ಅವಧಿಯಲ್ಲಿ ಹಿಂದೆ ಇರ್ತಕ್ಕಂಥ ಕಮಿಟಿ ಇತ್ತು, ಅದು ನಮ್ಮ ಬಿಜೆಪಿ ಕಮಿಟಿನೇ. ಕಾರಣಾಂತರಗಳಿಂದ ಕೋವಿಡ್ ಒಂದು ಸಂದರ್ಭ, ಆ ಕೋವಿಡ್ ಸಂದರ್ಭದಲ್ಲಿ ಆ ರೀತಿಯಾದಂಥ ನಾವು ಪಾಪ ಎಲ್ಲ ರೀತಿಯಲ್ಲಿ ಹಿಂದೆಯಿಂದ ಅಧ್ಯಕ್ಷರು ಸಹ ಅವರು ಅದೇ ರೀತಿ ಮುನ್ನಡೆಸ್ಕೊಂಡ್ಬಂದರು. ತದನಂತರ ಕೋವಿಡ್ ಒಂದು ಇದಾಯಿತು. ಕೋವಿಡ್ ಇದಾದಮೇಲೆ ಮತ್ತೆ 30 ತಿಂಗಳ ಅವಧಿ ನಮಗೆ ಎರಡನೇ ಟರ್ಮ್ ಟರ್ಮ್ ಏನಿದೆ 5 ವರ್ಷ ಅವಧಿಯಲ್ಲಿ 2 ಟರ್ಮ್ ಮಾಡಿತ್ತು. ಎರಡನೇ ಅವಧಿಯಲ್ಲಿ ನಾವೊಂದು ಅಧ್ಯಕ್ಷ ಸ್ಥಾನಕ್ಕೆ ಬಂದೇನು. ಅಧ್ಯಕ್ಷ ಸ್ಥಾನಕ್ಕೆ ಬಂದಾಗ ನಾವು ಪಂಚಾಯತಿ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ದೀವಿ. ಯಾವುದೇ ರೀತಿಯಲ್ಲಿ ಪಂಚಾಯತಿ ಈಗ ಮೇಜರ್ ಏನೈತೆ ಪ್ರಾಬ್ಲಮ್ ನಮಗೆ, ಈಗ ಬಂದಂತ ರಾಜ್ಯ ಸರ್ಕಾರ, ಈ ರಾಜ್ಯ ಸರ್ಕಾರ ಈ ಬಿಟ್ಟಿ ಭಾಗ್ಯ ಒಂದು ಕೊಟ್ಟು ಈ ಪಂಚಾಯತಿಗಳನ್ನ ಕಡೆಗಣನೆ ಮಾಡ್ತು. ಆ ಬಿಟ್ಟಿ ಭಾಗ್ಯ ಕೊಡೋದು ಬಿಟ್ಟು ಅದೇ ಭಾಗ್ಯನ ಪಂಚಾಯತಿಗಳಿಗೆ ಅನುದಾನ ಕೊಟ್ಟಿದೆ, ತುಂಬಾ ಚೆನ್ನಾಗಿತ್ತು. 15ನೇ ಹಣಕಾಸಿನ ಅಂತಂದು ಇದೇ 2.5 ವರ್ಷದಲ್ಲಿ ನಮ್ಗೆ ಕೊಟ್ಟಿರೋದು ಎರಡೇ ಸಲ, ವರ್ಷಕ್ಕೆ 2 ಸಲ ಬರ್ತಕ್ಕಂಥದ್ದು ನಮ್ಗೆ ಅನುದಾನ. ಈ 2.5 ವರ್ಷ 30 ತಿಂಗಳ ಅವಧಿಯಲ್ಲಿ ಎರಡೇ ಸಲ ಬಂದಿರ್ತಕ್ಕಂಥದ್ದು. ಈ ಅವಧಿಯಲ್ಲಿ ನಮಗೆ ಪಂಚಾಯತಿ ಕೊನೆ ಭಾಗದಲ್ಲಿದೆ ಹೊಸಹುಡ್ಯ ಗ್ರಾಮ ಪಂಚಾಯತಿ. ಈಗ ನಮ್ಮ ಗ್ರಾಮ ಪಂಚಾಯತಿಗೆ ಯಾವುದೇ ರೀತಿಯಾದಂಥ ಲೇಔಟ್ ಇನ್ನೊಂದು ಕ್ರೋಢೀಕರಣ ಆಗ ಕಂದಾಯ ಇದು ಕ್ರೋಢೀಕರಣ ಆಗುವಂಥ ದಾರಿ ಇಲ್ಲ, ಮಾರ್ಗಗಳಿಲ್ಲ. ಅದರಲ್ಲಿ ಏನಾಗಿದೆ ಅಂದ್ರೆ ನಾವು ಬಂದ ಪಂಚಾಯತಿಯ ಕಂದಾಯಗಳೇನಿದೆ ಆ ಕಂದಾಯ ವಸೂಲಿ ಮಾಡಿಕೊಂಡು ಈ ನಮ್ಮ ಪಂಚಾಯತಿ ಏನಿದೆ ನಮ್ಮ ಸ್ಟಾಫು, ಈ ಸ್ಟಾಫ್ ಏನಿದೆ ಆ ಸ್ಟಾಫು ನಾವು ಒತ್ತಡ ಏರಿ ಅಂತ ತುಂಬಾ ಒತ್ತಡ. ಬೆಳಗ್ಗೆ ಒಂದು 8 ಗಂಟೆಗೆಲ್ಲ ಅವರು ಕಾರ್ಯಕರ್ತರಾಗ್ತಾ ಇದ್ರು ಅಂತ ಸ್ಟಾಫ್ ಏನಿದೆ, ವಾಟರ್ ಮ್ಯಾನ್ಸ್ ಇರ್ಬೋದು, ಬಿಲ್ ಕಲೆಕ್ಟರ್ ಇರ್ಬೋದು, ಈ ಪಂಚಾಯತಿ ಕಾರ್ಯದರ್ಶಿ ಇರ್ಬೋದು, PDO ಇರ್ಬೋದು, 8 ಗಂಟೆಗೆ ಕಾರ್ಯಕ್ಕೆ ಜಾಯಿನ್ ಆಗಿ ಮನೆ ಮನೆ ಹಳ್ಳಿ ಹಳ್ಳಿಗೂ ಹೋಗಿ ಮನೆ ಮನೆಗೂ ಸುತ್ತಾಡಿಕೊಂಡು ಕಂದಾಯ ನೀರಿನ ವಾಟರ್ ಸಂಗ್ರಹಣೆ ಮಾಡಿಕೊಂಡು ಈ ಪಂಚಾಯತಿ ಒಂದು ಡೆವಲಪ್ಮೆಂಟ್ ತಗೊಂಬಂದಿದ್ವಿ ಸರ್. ಈಗ ಕಾರ್ಯದರ್ಶಿಯನ್ನು ಬಗ್ಗೆ ಹೇಳ್ಬೇಕು ಅಂತಂದ್ರೆ ಈಗ ಅಂತ ಕಾರ್ಯದರ್ಶಿ ಬೇಕು ನಮ್ಮ ಕೆಲವು ಪಂಚಾಯತಿಗಳಿಗೆ. ಯಾಕಂತಂದ್ರೆ ಅಂತ ಕಾರ್ಯದರ್ಶಿ ಅಂತಂತಂದ್ರೆ ನಾವ್ ಹೇಳ್ಕೊಳಕ್ಕಾಗಲ್ಲ. ಇವತ್ತು ನಾವು ಆ ಕಾರ್ಯ ಇಂಥ ನಾವು ಈ 30 ತಿಂಗಳಲ್ಲಿ ಹೊರಗಡೆ ಹೋಗ್ತಾ ನನ್ಗೆ ತುಂಬಾ ನೋವಾಗ್ತಾ ಇದೆ. ಯಾಕೆ ಅಂತಂತಂದ್ರೆ ಒಂದು ಅಣ್ಣ ತಮ್ಮಂದ್ರಿಗಿಂತ ಮನೆಗೆ ಯಜಮಾನನ್ ತರ ನಾವು ಅಧ್ಯಕ್ಷರಾಗಿದ್ದೀವಿ, ಇಲ್ಲ ಅಂತ ಹೇಳಿಲ್ಲ. ಬಟ್ ನಮ್ಗೆ ಅನ್ಯೋನ್ಯ ಸಪೋರ್ಟ್, ಒಂದು ಭುಜಕ್ಕೆ ಭುಜ ಕೊಟ್ಟು ನಮಗೆ ಯಾವ ರೀತಿ ನಡ್ಕೊಬೇಕು, ನಾವು ಅವರಿಬ್ರು ಕುಂತ್ಕೊಂಡು ಯಾವ ರೀತಿ ಈ ಪಂಚಾಯತಿ ಮುನ್ನಡೆಸ್ಕೊಂಡು ಹೋಗ್ಬೇಕಂತದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥದ್ದು ಅವ್ರು ನಮಗೆ. ಯಾಕಂದ್ರೆ ಒಂದು ಅಣ್ಣ ತಮ್ಮಂದ್ರಿಗಿಂತ ಹೆಚ್ಚಿನಾಗಿ ಎಲ್ಲೇ ಒಂದು 19 ಸದಸ್ಯರ ಬಲ ಇರ್ತಕ್ಕಂಥ ಈ ಪಂಚಾಯತಿಯಲ್ಲಿ 19 ಜನನು ಒಗ್ಗೂಡಿಸ್ಕೊಂಡು ಯಾವುದೇ ಹಳ್ಳಿಯಲ್ಲಿ ಇರ್ಬೋದು, ಒಂದು ನೀರಿನ ಸಮಸ್ಯೆ ಇರ್ಬೋದು, ಒಂದು ಕ್ಲೀನಿಂಗ್ ಸ್ವಚ್ಛತೆ ಕಾರ್ಯಕ್ರಮ ಇರ್ಬೋದು, ಏನೇ ಇರ್ಬೋದು, ಬಟ್ ಅವ್ರು ಕೊಟ್ಟಂತ ಮಾರ್ಗದರ್ಶನ, ಅವ್ರು ಕೊಟ್ಟಂತ ನಾವಿಬ್ರು ಒಟ್ಟಿಗೆ ಸೇರಿಕೊಂಡು ಎಲ್ಲ ಹಳ್ಳಿಯಲ್ಲಿ ಯಾವುದೇ ರೀತಿ ಗೊಂದಲಗಳಿಲ್ಲದೆ ಸಮಸ್ಯೆ ಇಲ್ದಿರ ಬಗೆಹರಿಸ್ಕೊಂಡ್ ಬಂದಿರ್ತಾರೆ. ಯಾಕಂದ್ರೆ ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂತಂತಂದಾಗ ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇಂತಹ ಅಧಿಕಾರಿಗಳು ಬೇಕು. ಯಾಕೆ ಅಂತಂದ್ರೆ ಇಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇದ್ದಾಗ ಪಂಚಾಯತಿ 100ಕ್ಕೆ 100ರಷ್ಟು ಮುಂದುವರಿಯುತ್ತೆ. ಯಾಕೆಂದ್ರೆ ಅವ್ರ ಶ್ರಮ, ಎಲ್ಲ ನಾವು ಈಗ ನಾವು ಒಂದು 35 ವರ್ಷ ರಾಜಕಾರಣದಲ್ಲಿ ನಾವು ನೋಡ್ಕೊಂಡ್ ಬಂದಿರ್ತಕ್ಕಂಥದ್ದೇ. ಈ 35 ವರ್ಷ ರಾಜಕಾರಣದಲ್ಲಿ ನೋಡ್ಕೊಂಡ್ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈಗ ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಫಸ್ಟ್ ಟೈಮ್ ನಾವು ನೋಡಿರ್ತಕ್ಕಂಥದ್ದು. ಹಿಂದೆ ಭಾಗ್ಯಶ್ರೀ ಅಂತ ಒಬ್ಬ ಮೇಡಮ್ ಇದ್ರು ಅವರು. ಅವರು ಇವಾಗ RDP officer head ಆಫೀಸಲ್ಲಿ ಇದ್ದಾರೆ, RDP ಆಫೀಸಲ್ಲಿ. ಅವರು ತುಂಬಾ ಅದು ಇದೇ ರೀತಿಯ ಕೆಲಸ ಮಾಡಿದಂಥವ್ರು. ಇದನ್ನ ಮೊಟ್ಟ ಮೊದಲು ಇದು ಎರಡನೇ ರೀತಿ ನೋಡಿರ್ತಕ್ಕಂಥ ಒಬ್ಬ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ಇಂಥ ಅಭಿವೃದ್ಧಿ ಅಧಿಕಾರಿ ಇದ್ರೆ ಪ್ರತಿ ಗ್ರಾಮ ಪಂಚಾಯತಿನೂ ಅದು ಮುಂದುವರೆದ ಯಾವುದೇ ರೀತಿ ಸಂಶಯವಿಲ್ಲ. ಸತ್ಯ ಪ್ರದೀಪ್ ಅಂತ ಹೇಳ್ಬಿಟ್ಟು ಸರ್ ಅವರು. ಸರ್, ಗೊಂದಲ ಎಲ್ಲ ಯಾವ ಪ್ರತಿ ಪಂಚಾಯತಿಯಲ್ಲಿ ಗೊಂದಲ ಇರೋದು ಸಹಜ, ಅದರಲ್ಲಿ ಎರಡನೇ ಮಾತಿಲ್ಲ. ನಮಗೆ ಏನಿದೆ, ನಮ್ಮ ಈಗ MP ಆಗಿರ್ತಕ್ಕಂಥ ನಮ್ಮ ಸುಧಾಕರಣ್ಣ ಅವರು ನಮಗೆ ಏನೇ ಗೊಂದಲ ಇದ್ರೂ ಬಗೆಹರಿಸಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಇವತ್ತು ಅವರ ಆಶೀರ್ವಾದ, ಕೃಪಾಕಟಾಕ್ಷ ನಮಗೆ ಅವರು ನಮ್ಮ ಮೇಲೆ ಇರೋವರೆಗೂ ನಮ್ಗೆ ಯಾವುದೇ ಗೊಂದಲ ಅಂತ ಇಂಥದ್ದು ಮತ್ತದ್ದು ನಮಗೆ ಅಲ್ಲಿ ಹತ್ರ ಬರೋವಂಥ ಪ್ರಶ್ನೆ ಇಲ್ಲ. ಆದರೂ ಸಹ ನಮ್ಮ ಈ ಲೋಕಲಲ್ಲಿ ಇದ್ದಾರೆ, ಈ ಖಾಲಿ ಡಬ್ಬ ಅಂತ ಹೇಳ್ತಾ ಇರಲ್ಲ, ಆ ಖಾಲಿ ಡಬ್ಬ ಇದಾರಲ್ಲ, ಲೋಕಲಲ್ಲಿ ಒಬ್ಬ ಗಣ್ಯ ವ್ಯಕ್ತಿ ಇದ್ದಾರೆ ನಮ್ಮ ಪಂಚಾಯತಿ, ನಮ್ಮ ಪಕ್ಕದ ಹಳ್ಳಿಯಲ್ಲಿ ಒಬ್ಬ ಖಾಲಿ ಡಬ್ಬ. ಅವರು ಈಗ ನಾವು 10 11 ಸದಸ್ಯರ ಬಲ ಇರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ, 19 ಜನ, 19 ಜನ 11 ಜನ ನಾವು BJP ಇದ್ವಿ. ಅದರಲ್ಲಿ ಈಗ ನಮ್ಮ BJPಯಲ್ಲಿ ಇರ್ತಕ್ಕಂಥ ಒಬ್ಬ ನಾಯಕರು ಈಗ NDA ಮೈತ್ರಿ ಆಗಿದೀವಿ. ಈಗ ಅದರಲ್ಲಿ ಇಲ್ಲ ಇಲ್ಲ NDA ಮೈತ್ರಿ ಆಗಿದೀವಿ ಈಗ. ಆಗ ನಮ್ಮ ಮೈತ್ರಿ ಆಗಿರ್ಲಿಲ್ಲ. ಆಗ ನಮ್ಮ MP Sudhakar ಅವರು ನಮಗೆ ಬಲವಾಗಿ ಅವರ ಆಶೀರ್ವಾದ ನಮ್ಮ ಮೇಲೆ ಇತ್ತು. ಅವರ ಮಾರ್ಗದರ್ಶನದಂತೆ ನಾವು ಬಂದಿದ್ವಿ, ಆಯ್ಕೆ ಆದ್ವಿ. ಅದೇ ರೀತಿ ಅವ್ರ ಮಾರ್ಗದರ್ಶನಂತೆ ಏನು ಮಾರ್ಗದರ್ಶನ ಕೊಟ್ವಿ, ಅದೇ ರೀತಿ ಪಂಚಾಯತಿನ ಮುನ್ನಡೆಸ್ಕೊಂಡು ಹೋಗಿದ್ದೀವಿ. ಯಾವುದೇ ಗದ್ದಲ ಗಲಾಟೆ ಇಲ್ಲದೆ ಸಂತೋಷ. ಆದರೂ ಸಹ ನಮ್ಮ ಪಂಚಾಯತಿ ಒಬ್ಬ ಗಣ್ಯ ವ್ಯಕ್ತಿ, ಅದು ಖಾಲಿ ಡಬ್ಬ, ಅವರಿಂದ ಏನಿಲ್ಲದೆ ಇರ್ತಕ್ಕಂಥದ್ದಿಲ್ಲ. ಅವರಿಂದ 50 ಓಟಿಲ್ಲ, ಅವ್ರ 50 ಓಟಿಲ್ಲ. ಪ್ರತಿಯೊಂದು ಇದರಲ್ಲಿ ಒಂದು ನಾಯಕತ್ವ ವಹಿಸ್ಕೊಂಡ್ ಬಂದು ಈ ಪಂಚಾಯತಿ ಇದೆ. ಈಗ 11 ಜನ ಸದಸ್ಯರು ಬಲ ಇದ್ದುಕೊಂಡು ನಾವು ಎದುರಾಳಿಗಳ ಹತ್ರ ಹೋಗಿ ಮಾತುಕತೆ ಮಾಡಿದ್ರು. ಮಾತುಕತೆ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಹಣ ತಗೊಂಡು ದುರುಪಯೋಗ ಮಾಡ್ಕೊಂತ ವ್ಯಕ್ತಿ. ಆದರೂ ನಮಗೆ ನಮ್ಮ ಡಾಕ್ಟರ್ ಸುಧಾಕರನ್ ಅವರ ಕೃಪಾಟ, ನಮಗೆ ಅವ್ರ ಸಹಾಯ ಇತ್ತು. ಅವರಿಂದ ನಮ್ಗೆ ಯಾವುದೇ ರೀತಿಯಾದ ಗೊಂದಲ ಇಲ್ಲ. ಅವರ ಆಶೀರ್ವಾದದಂತೆ ನಾವು ಅಧ್ಯಕ್ಷನಾದೆ. ಅವರು ಹಾಕೊಟ್ಟಂತ ಮಾರ್ಗದರ್ಶನ ನಡೆಸ್ಕೊಂಡು ಹೋಗಿದ್ದೀನಿ. ಅವ್ರಿಗೂ ನಮ್ಗೆ ಅವ್ರು ಏನು ನಮಗೆ ಒಂದು ಗೈಡೆನ್ಸ್ ಈ ಅಜೆಂಡಾ ಕೊಟ್ಟಿದ್ರು, ಈ ರೀತಿ ಪಂಚಾಯತಿಯಲ್ಲಿ ನೀನು ಮುನ್ನಡೆಸ್ಕೊಂಡು ಹೋಗಿ ಒಂದು ಅಜೆಂಡಾ ಕೊಟ್ಟಿದ್ರು. ಆ ಅಜೆಂಡಾವನ್ನು ನಾನು ಸಂಪೂರ್ಣವಾಗಿ ಪೂರೈಸಿದೆ. ಅದು ನನ್ನ ಮನಸ್ಸಲ್ಲಿ ಸ್ಫೂರ್ತಿಯಾಗಿ ಸಂತೋಷ ಆಗ್ತಿದೆ ಸರ್ ನನಗೆ.